ಜೈ ಬೆಟ್ಟದ ಬಸವ. ಆಹಾರೇನು ಮಾಡುವರಯ್ಯ, ಈ ಆಹಾರಿಂದ ನಿಮಗೇನಾಗುವುದು? ಪೂರ್ವ ಜನ್ಮದ ಈ ಮಾನವನ ಕರ್ಮ. ಸುಹುಗೂರು ವೀರ ಅಲ್ಲ ಮಹಾದೇವ, ಪೂರ್ವ ಜನ್ಮದ ಮಾನವನ ಕರ್ಮ ಇಡೀ ಬೆನ್ನತ್ತಿ ಬಿಡದು. 5 ವರ್ಷದ ಹಸುಳೆ ವನವೆಚ್ಚಿ ತಪವೆಚ್ಚಿ ವರಬರ. ಸುಹುಗೂರು ವೀರ, 5 ವರ್ಷದ ಹಸುಳೆ ವನವೆಚ್ಚಿ ತಪವೆಚ್ಚಿ ವರವರಟ ಹೋಗಲು ಐದು ಪಿತರಿದ್ದು ಏನು ಮಾಡಿದರು? ಕೋಪಿ ದುಸ್ವಾಸನಂ ದ್ರೌಪದಿಯ ಸೀರೆಯನ್ನು ಸೆಳೆದು ಕೋಪ. ಸುಹುಗೂರು ವೀರ, ಪಾಪಿ ದುಸ್ವಾಸನಂ ದ್ರೌಪದಿಯ ಸೀರೆಯನ್ನು ಸೆಳೆದು ಕೋಪಾಜ್ಞೆಯಿಂದ ಮಾನಭಂಗ. ಕೃಷ್ಣರು ಮರಳಿ ಎಂಬ ಸಮಯದಲ್ಲಿ ಭೂಪ ಐವರಿದ್ದು ಏನು ಮಾಡಿದರು? ಕೆಟ್ಟ ರಾವಣ ಸೂರನಂ ಸೃಷ್ಟಿಯಿಂದ ಸೀತೆಯನ್ನು ಕದ್ದೊಯ್ದು ಆ ಪಟ್ಟಣದಲ್ಲಿಟ್ಟಾಗ ಇನ್ನು ರಾಮರು ಬಲರಾಮರು ಶ್ರೇಷ್ಠ ರಾಮರಿದ್ದು ಏನು ಮಾಡಿದರು? ರವಿ ಆಕಾಶಕ್ಕೆ ಭೂಷಣಂ, ನಗನಿಗೆ ಆ ಚಂದ್ರನೇ ಭೂಷಣಂ, ಸತಿಗೆ ಪತಿಯೇ ಭೂಷಣಂ. ನನ್ನ ದೇವರ ಮುಂದೆ ಇನ್ನು ಅನ್ಯ ದೇವರುಗಳು ಉಂಟೆ? ಬೆಟ್ಟದ ಬಸವೇಶ, ಕರಿಗೂಳಿಯ ಈಶ, ನನ್ನ ದೇವರ ಮುಂದೆ ಇನ್ನು ಅನ್ಯ ದೇವರುಗಳು ಉಂಟೆ? ಅನ್ನ ಉಂಟಾದ ಈ ಜಗದೊಳಗೆ ಅನ್ನವೇ ದೇವರು ಸರ್ವಜ್ಞ. ಹೆಣ್ಣು ಮಕ್ಕಳು ಇದ್ದರೆ ಹೇಗಿರಬೇಕು? ಕಾರ್ಯದಲ್ಲಿ ಮಂತ್ರಿಯಾಗಿರಬೇಕು, ಮನೆಯಲ್ಲಿ ದಾಸಿಯಾಗಿರಬೇಕು, ಪ್ರಪಂಚದಲ್ಲಿ ಗಂಡನ ಮೇಲೆ ಪ್ರೀತಿಯಿಂದಿರಬೇಕು, ಸಮಾಚಾರ ಬಂದಾಗ ಧೈರ್ಯಶಾಲಿಯಾಗಿರಬೇಕು. ಇಂಥ ಹೆಣ್ಣು ಮಕ್ಕಳ ಇದ್ದ ಊರು ಕೈಲಾಸವೆಂದು ಸಾರಿದ ರತ್ನ ಮಹಾದೇವಿ. ಜ್ಞಾನ ಕರಿದೇವರ ದೇವ, ಇಲ್ಲ ಮಹಾದೇವ, ಬೆಟ್ಟದ ಬಸವೇಶ, ಬಸವರಾಜ, ಕರಿಗೂಳಿಯ ಈಶ, ಹೇಗೆ ಬರುತ್ತಿದ್ದಾನಯ್ಯ?
ಶ್ರೀಮನ್ಮಹಾದೇವ, ಸರ್ವಲೋಕ ಶರಣ, ನೆಮ್ಮಟಿಗೆ ಈಶ, ಗುರುಬಂದಿ ಬಸವೇಶ.
ಕರ್ಪೂರ ಭೋಗಿ. ಕಾಲದ ಗಂಡ, ಕರ್ಮದ ಗಂಡ, ವಿಧಿಗೆ ಗಂಡ, ವಿಧಿನಾಥನ ಗಂಡ. ದೇವರ ದೇವ, ಕಾಲದ ಗಂಡ, ಕರ್ಮದ ಗಂಡ, ವಿಧಿಗೆ ಗಂಡ, ವಿಧಿನಾಥನ ಗಂಡ. ಕಾಶಿ ಕಟ್ಟುವರ ಗಂಡ, ಮೀಸಿ ತಿತ್ತುವರಿಗೆ ಗಂಡ. ಎಲಿ ದೇವರ ದೇವ, ಕಾಶಿ ಕಟ್ಟುವರ ಗಂಡ, ಮೀಸಿ ತಿದ್ದುವರಿಗೆ ಗಂಡ, ವಿಧಿ ಗಂಡ, ವಿಲಾಸಕ್ಕೆ ಪುಂಡ. ಬಹುಪುರ ಸೃಷ್ಟಿಯೋಳ್ ಶ್ರೇಷ್ಠವಾದ ರಟ್ಟಿಹಳ್ಳಿ ಕಟಗೃಹದ ಕಲಿವೀರ ಭದ್ರ,
ಏ ಯಾಕೆ ಈ ಕಡೆ ಬರ್ರಿ ನೀವು ಅಲ್ಲಿ ಏಯ್
ನಿನ್ನ ಆರ್ಭಟವು ಇಲ್ಲಿ ಎಷ್ಟಂತ ಹೇಳಲೆ.
ಅಲ್ಲಿ ಯಾಕೆ ಕುಂತೀವಿ? ಬೇರೆ ಕಡೆ
ಕೈ ಕಾಲು ಕಣ್ಣೆರಡು ಕಪ್ಪುರಣ ಕೂದಲು, ಕೆಂಜಡಿಗೆ ಹೇಳು ಹುರಿಗಣ್ಣು, ಕಿವಿಗೆ ಚೌಕಳಿಯ ಮುತ್ತು, ಕಿತ್ತಿಟ್ಟ ವಿಭೂತಿ, ಕೊರಳಲ್ಲಿ ರುದ್ರಾಕ್ಷಿ.
ಈ ಕಡೆ ಬರ್ರಿ.
ಗಿರಿದೇವರ ದೇವ, ಶ್ರೀಮನ್ ಮಹಾದೇವ, ಕಿತ್ತಿಟ್ಟ ವಿಭೂತಿ, ಕೊರಳಲ್ಲಿ ರುದ್ರಾಕ್ಷಿ, ತೋಳ ತೋಳಿಗೆ ರುದ್ರಾಕ್ಷಿ, ತೋಳ ತೋಳಿಗೆ ನಾಗಭೂಷಣ, ಮಂದರಸಿ ಪುಟ್ಟ ಅಸ್ತ್ರ ದಗಲೀಪ ಗುಟಿಗೆ ಚಣ್ಣಾಲ ನಡಕಟ್ಟ ಕಟ್ಟೆ. ಗಿರಿದೇವರ ದೇವ, ಪುಟ್ಟ ಅಸರ ದಗಲೀಪ ಗುಟಿಗೆ ಚಣ್ಣಾಲ ನಡಕಟ್ಟ ಕಟ್ಟೆ. ಗಿರಿದೇವರ ದೇವ, ಈಗ ವೃತ್ತಾನಂದಡೆ ಕರ್ಪೂರ ಭೋಗಿ ಅಲ್ಲ ಮಹಾಪ್ರಭು. ಇದರೋರ್ಥಾನು ಗಾಳಿಗೆ ಗಾಳಿ, ಧೂಳಿಗೆ ಧೂಳಿ, ಬಯಲಿಗೆ ಬಯಲು, ಇದು ಮಾತ್ರ ದೇವರ ದೇವ. ಇದರೊಳಗೆ ತಾನು ಗಾಳಿಗೆ ಗಾಳಿ, ಇದು ಧೂಳಿಗೆ ಧೂಳಿ, ಇದು ಬಯಲಿಗೆ ಬಯಲು, ನಿರ್ಬಯಲು. ಗಾಳಿಯ ಪೂಜೆ ಮಾಡಿ ಸುಡುಗಾಡಿಲೇಸಿ ಬಂದೆವು ನೋಡ. ಕಾಡಿನೊಳಗಾದ ಶಿವ ಶಂಕರ ಪ್ರಿಯ, ಚೆನ್ನ ಕದಂಬಲಿಂಗ ನಿರ್ಮಾಯ ಪ್ರಭುವೇ, ಪ್ರಭುದೇವರ ದೇವ, ಶ್ರೀಮನ್ಮಹಾದೇವ, ಸರ್ವಲೋಕ ಶರಣ ಶಂಕರ ಗುರುವೇ. ಕರಿಯ ಗೂಳಿಯನ್ನು ಸನಿಯಕ ಬರತೈ. ಕರಿಯ ಗೂಳಿಯನ್ನು ಸನಿಯಕ್ಕ ಬಂದೈತಿ, ಸೇವೆ ಮಾಡಂತ ಹೇಳತೈತಿ. ಸೇವೆ ಮಾಡಂತ ಹೇಳತೈತಿ.
ಸ್ವಲ್ಪ ಹಿಂದಕ್ಕೆ ಬರ್ರಿ ಬಾ, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಜಾಗ ಇಲ್ಲ.
ಹಿಂದಕ್ಕೆ
ಆ ರಾಜಯ್ಯ.
ಯಾಕೆ ಮತ್ತೆ ಕೊಟ್ಟು ಆಕ್ಸಿಡೆಂಟ್ ಇರಲ್ಲ.
ತಲೆಬಾಗಿಸಿ ಮಲಿಗೈತಿ, ನೀನೊಂದು ಬ್ಯಾಡ ಅಂತ ಭೈರವ.
ನೀ.